Hi friends, welcome to my channel. Bhagyalakshmi ನಾಳೆ ಸಂಚಿಕೆಯಲ್ಲಿ ಏನಾಗತ್ತೆ, ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಸುನಂದ ಅವರು, ಚೇನ್ ನನ್ನ ಮಕ್ಕಳು ಜೈಲಿಗೆ ಬರೋ ಹಾಗೆ ಆಯ್ತಲ್ಲ. ಸುನಂದ ಅವರನ್ನು ನೋಡಿ ತಾಂಡವ್, ಶ್ರೇಷ್ಠ ಇಬ್ಬರು ನಗಾಡ್ತಾ ಇರ್ತಾರೆ. ಆಗ ಅದನ್ನು ನೋಡಿ ಪೊಲೀಸವರು ಅವರ ಹತ್ತಿರ ಎಲ್ಲರೂ ಬರುತ್ತಾರೆ. ಭಾಗ್ಯ, ಯಾಕಮ್ಮ ಹಿಂಗೆ ಮಾಡಿದೆ ನೀನು ಅಂತ ಕೇಳಿದ್ದಕ್ಕೆ, ನಿನ್ನ ಜೀವನ ಚೆನ್ನಾಗಿರಬೇಕು ಅಂತ ಹೇಳಿ ಹಿಂಗೆ ಮಾಡಿದೆ ಅಂತ ಹೇಳ್ತಾರೆ. ಆಗ ಪೊಲೀಸ್ನವರು ಬಂದು, ಇದೇನು ಮನೇನಾ ಇಲ್ಲ ಸ್ಟೇಷನ್ ಅಂದ್ಕೊಂಡಿದ್ದೀರಾ, ಎಲ್ಲ ಯಾಕೆ ಇಲ್ಲಿ ನಿಂತಿದ್ದೀರಾ? ಎಸ್ ಐ ಅವರು ರೇಗುತ್ತಾ ಇರಬೇಕಾದರೆ ಭಾಗ್ಯ ಅವರ ಹತ್ತಿರ ಹೋಗಿ, ಸರ್ ದಯವಿಟ್ಟು ನಮ್ಮಮ್ಮನ್ನ ಬಿಟ್ಬಿಡಿ ಸರ್, ಅವರಿಗೆ ಏನೋ ಗೊತ್ತಾಗದೆ ಮಾಡಿದ್ದಾರೆ, ದಯವಿಟ್ಟು ಬಿಡಿ ಸರ್ ಅಂತ ಹೇಳಿ ಪೂಜಾ ಭಾಗ್ಯ ಎಲ್ಲ ಕೇಳ್ಕೊಂಡಿದ್ದಕ್ಕೆ ಎಸ್ ಐ ಅವರು, ಏನ್ರಿ ನೀವು ನೀವು ಕೇಳಿದ ತಕ್ಷಣ ಬಿಟ್ಬಿಡೋಕ್ಕಾಗತ್ತಾ? ಇವರೇನು ಅಂತಿಂಥ ಕೆಲಸ ಮಾಡಿದ್ದಾರಾ ನೀವು ಹೇಳಿದ ತಕ್ಷಣ ಬಿಡೋಕ್ಕೆ? ಇವರನ್ನು ಯಾವುದೇ ಕಾರಣಕ್ಕೂ ಬಿಡೋಕ್ಕೆ ಆಗುವುದಿಲ್ಲ. ಹೇಳ್ತಾ ಇರಬೇಕಾದ್ರೆ ಕುಸುಮ ಅವರು ಬಂದು, ಹೌದು ಏನು ಮಾಡೋಕ್ಕಾಗತ್ತೆ, ನಿನ್ನಿಂದನೇ ಕಣೆ ಇವೆಲ್ಲ ಆಗಿದ್ದು, ನೀನು ನೆಟ್ಟಗಿದ್ದಿದ್ರೆ ಯಾಕೆ ಈ ರೀತಿ ಆಗ್ತಾಯಿತ್ತು ನೋಡಿ ಸರ್, ಏನು ನನ್ನ ಮಗಳು ಜೀವನ, ಅವ್ರ ಮಗಳು ಜೀವನ ಚೆನ್ನಾಗಿರಲಿ ಅಂತ ಹೇಳಿ ಆ ಯೋಚನೆಯಲ್ಲಿ ಈ ರೀತಿ ಮಾಡಿದ್ರಷ್ಟೇ ಸರ್, ಬಿಟ್ಬಿಡಿ ಅಂತ ಹೇಳಿದ್ದಕ್ಕೆ, ನೋಡಿ ಅವೆಲ್ಲ ಆಗೋಲ್ಲ, ನೀವೇನೇ ಮಾತಾಡೋ ಹಾಗಿದ್ರೂ ಲಾಯರ್ ಬಂದು ಮಾತಾಡಬೇಕು, ಅಲ್ಲಿವರೆಗೂ ನಾವು ಬಿಡೋಲ್ಲ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಶ್ರೇಷ್ಠ ತಾಂಡವ್ ಹತ್ತಿರ, ನನಗನ್ಸತ್ತೆ ಇವಕ್ಕೆಲ್ಲ ಮುಖ್ಯ ಕಾರಣ ಈ ಭಾಗ್ಯ ಅಂತ ಹೇಳಿ ತಾಂಡವ್ ಅಂತ ಹೇಳಿ ಭಾಗ್ಯದ ಮೇಲೆ ಕಂಪ್ಲೇಂಟ್ ಕೊಡೋಣ ತಾಂಡವ್ ಅಂತ ಮಾತಾಡ್ತಾ ಇರ್ತಾರೆ. ಅದನ್ನು ಕೇಳಿದ ಎಸ್ ಐ, ನೋಡಮ್ಮ ಇವರು ನಿನ್ನ ಮೇಲೂ ಕಂಪ್ಲೇಂಟ್ ಕೊಟ್ಟರೆ ಮತ್ತೆ ತುಂಬ ಪ್ರಾಬ್ಲಮ್ ಎದುರಿಸ್ಬೇಕಾಗತ್ತೆ, ನೀನು ಕೋರ್ಟು ಅಂತ ಹೇಳಿ ಅಲಿಬೇಕಾಗತ್ತೆ, ನೋಡಮ್ಮ ಇದರಲ್ಲಿ ನೋಡಿರುವಂಥ ಸಾಕ್ಷಿಗಳು ಇದ್ದಾರೆ, ಹಾಗಾಗಿ ತುಂಬ ಕಷ್ಟ ಆಗತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಸುನಂದ ಅವರು, ಸರ್ ಇದರಲ್ಲಿ ನನ್ನ ಮಗಳದು ಏನೂ ತಪ್ಪಿಲ್ಲ ಸರ್, ಅವಳೇ ನನಗೇನು ಹೇಳ್ಕೊಟ್ಟಿಲ್ಲ, ನಾನೇ ಈ ರೀತಿ ಮಾಡಿದ್ದು ನೋಡಿ ಸರ್, ಮಾಡಿದ್ದು ತಪ್ಪು ನಾನು ಮಾಡಿದ್ದು, ನನ್ನ ಮಗಳನ್ನ ಯಾವುದೇ ಕಾರಣಕ್ಕೂ ಇದರಲ್ಲಿ ತರಬೇಡಿ ಅಂತ ಹೇಳಿ ಸುನಂದ ಅವರು ಕೇಳಿಕೊಳ್ಳುತ್ತಾರೆ. ಆಗ ಶ್ರೇಷ್ಠ ಹೇಳ್ತಾಳೆ, ಇಲ್ಲ ಭಾಗ್ಯ ಹೇಳಿಲ್ಲಲ್ಲ, ಇನ್ನೊಂದು ಸತಿ ನಮ್ಮ ಮನೆಗೆ ಬಂದರೆ ನಿಮ್ಮ ಪರಿಣಾಮ ನೆಟ್ಟಗಿರಲ್ಲ ಅಂತ ಹೇಳಿ, ಹಾಗಾಗಿ ಅವರಮ್ಮನಿಗೆ ಹೇಳಿ ಇವಳೇ ಮಾಡಿಸಿದ್ದಾಳೆ ತಾಂಡವ್, ನಾವು ಅವಳ ಬಗ್ಗೆನೇ ಕಂಪ್ಲೇಂಟ್ ಕೊಡೋಣ ನಡಿ ಅಂತ ಹೇಳಿದಾಗ ತಾಂಡವ್ ಕೂಡ, ಹೌದು ಶ್ರೇಷ್ಠ ನಿನ್ನ ಮಾತು ನಿಜ, ನಡಿ ಭಾಗ್ಯನ ಬಗ್ಗೆನೂ ನಾವು ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿದ್ದನ್ನು ಕೇಳಿ ಎಲ್ಲರೂ ಶಾಕ್ ಆಗ್ತಾರೆ. ಕುಸುಮ ಅಂತೂ ತುಂಬ ಕೋಪ ಬರುತ್ತೆ ಕುಸುಮ ಅವರಿಗೆ. ತಾಂಡವ್ ಏನು ಹೇಳ್ತಾ ಇದೀಯ ನೀನು ಅಂತ ಹೇಳಿ ಅವರನ್ನು ಸೀದಾ ಕರೆದುಕೊಂಡು ಬಂದು ಹೊರಗಡೆ ಕರೆದುಕೊಂಡು ಬಂದು ಜೋರಾಗಿ ಕೆನ್ನೆಗೆ ಹೊಡೆಯುತ್ತಾರೆ. ಹೊಡಿತಾ ಇರಬೇಕಾದ್ರೆ ಶ್ರೇಷ್ಠ ಬಂದು, ಯಾಕೆ ಅವನಿಗೆ ಹೊಡಿತಾ ಇದ್ದೀರಾ ಅಂದ ತಕ್ಷಣ ಕುಸುಮ ಅವರು ಕೋಪದಿಂದ ಶ್ರೇಷ್ಠನ ಕೆನ್ನೆಗೂ ಹೊಡಿತಾರೆ. ಆಗ ಏನ್ರಿ ನನಗೆ ಹೊಡೆಯೋಕ್ಕೆ ಬರ್ತೀರಾ ಯಾಕಂಟಿ ಅಂತ ಹೇಳಿದಾಗ ಶ್ರೇಷ್ಠನತ್ರ ಭಾಗ್ಯ ಬಂದು, ಏಯ್ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ, ಏನು ಅಂದ್ಕೊಂಡಿದ್ಯಾ ನೀನು, ಅಮ್ಮ ಮಗ ಅವರಿಬ್ಬರು ಏನಾದರೂ ಮಾಡ್ಕೊತಾರೆ, ನಿನಗೇನು ಮಧ್ಯದಲ್ಲಿ, ನೀನು ಯಾವಳೆ ಅದನ್ನು ಕೇಳೋಕ್ಕೆ, ನೋಡಿ ನೀವು ಏನೇ ಹೇಳಿ ಏನೇ ಮಾಡಿ ಅಷ್ಟೇ, ಈ ಭಾಗ್ಯನ ಮೇಲೆ ನಾವು ಕಂಪ್ಲೇಂಟ್ ಕೊಟ್ಟೇ ಕೊಡ್ತೀನಿ ಅಂತ ಹೇಳಿ ಶ್ರೇಷ್ಠ ಹೇಳ್ತಾ ಇರ್ತಾಳೆ.
ನಾನಂತೂ ಭಾಗ್ಯನ ಮೇಲೆ ಕಂಪ್ಲೇಂಟ್ ಕೊಟ್ಟೇ ಕೊಡ್ತೀನಿ, ಇಲ್ಲಾಂದರೆ ನನ್ನ ಹೆಸರು ತಾಂಡವ್ ಸೂರ್ಯವಂಶಿನೇ ಅಲ್ಲ ಅಂತ ಹೇಳಿದಾಗ ಕುಸುಮ ಅವರು ಕೋಪದಿಂದ, ಏನು ಸೂರ್ಯವಂಶಿ, ಆಹಾ, ಈ ತಾಂಡವ್ ಸೂರ್ಯವಂಶಿ ಅಂತೆ, ಮನೆ ಮರ್ಯಾದೆ ತೆಗಿತಾ ಇದೆಯಾ, ಮನೆ ವಿಚಾರನ ಹೋಗಿ ಬೀದಿಗೆ ತರ್ತಾ ಇದೆಯಾ ನೋಡು, ಸುಮ್ಮನೆ ಅವೆಲ್ಲ ಬಿಟ್ಟು ಹೋಗಿ ಕಂಪ್ಲೇಂಟ್ ವಾಪಸ್ ತೆಕ್ಕೋ. ಯಾರೇ ಎಷ್ಟೇ ಹೇಳಿದ್ರೂ ಒಪ್ಪುವುದಿಲ್ಲ. ಕೊನೆಗೆ ನೋಡು ಸರಿ, ಈಗ ನಿಮ್ಮಮ್ಮನ ಬಿಡಿಸ್ಬೇಕು ತಾನೆ, ನಾವು ಹೇಳ್ದಂಗೆ ನೀನು ಕೇಳಬೇಕು ಅಂತ ಹೇಳಿ ತಾಂಡವ್ ಭಾಗ್ಯನಿಗೆ ಷರತ್ತಾಕ್ತಾನೆ. ಆಗ ಭಾಗ್ಯ ಏನು ಮಾಡೋದು ಅಂತ ಗೊತ್ತಾಗದೆ ಇರುತ್ತಾಳೆ. ಆಗ ಅವಳಿಗೆ ಒಂದು ಮೆಸೇಜ್ ಬಂದಾಗ ಏನು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ತಾಂಡವ್ ಸರಿ ನಾನು ಹೇಳ್ದಂಗೆ ನೀವು ಮಾಡಬೇಕು ಅಂತ ಅಂದಾಗ ಭಾಗ್ಯ, ಏನು ನೀವು ಹೇಳ್ದಂಗೆ ನಾನು ಕೇಳೋದು ಸಾಧ್ಯನೇ ಇಲ್ಲ, ನೀವು ನಿಮ್ಮ ಷರತ್ತಿಗೂ ನಾನು ಒಪ್ಕೊಳ್ಳಲ್ಲ, ನನಗೆ ಗೊತ್ತು ನಾನು ಹೇಗೆ ನಮ್ಮಮ್ಮನ ಬಿಡಿಸ್ಕೊಬೇಕು ಅಂತ ಹೇಳಿ, ನೀವೇನು ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಬೇಡಿ ಅಂತ ಹೇಳಿ ಹೇಳಿದ ತಕ್ಷಣ ಶಾಕ್ ಆಗ್ತಾರೆ ತಾಂಡವ್ ಶ್ರೇಷ್ಠ ಇಬ್ಬರು ಶಾಕಾಗಿ, ಏನು ಹೇಳ್ತಾ ಇದೀಯಾ, ನಿಮ್ಮಮ್ಮ ಹೇಗೆ ಬರ್ತಾರೆ ಅಂತ ಹೇಳಿದಾಗ ಭಾಗ್ಯ ನಗುತ್ತಾ ಏ ಶ್ರೇಷ್ಠನ ಕಡೆ ತಿರುಗಿ, ನಿನಗೆ ಗೊತ್ತಾಗಬೇಕು ತಾನೇ ಹೇಗೆ ನಮ್ಮಮ್ಮ ಬರ್ತಾರೆ ಅಂತ ಹೇಳಿ ಬಾ ಅಂತ ಹೇಳಿ ಒಳಗಡೆ ಹೋಗ್ತಾಳೆ. ಇವರಿಬ್ರು ಅಷ್ಟೇ, ಎಲ್ಲರಿಗೂ ಅನುಮಾನ ಶುರುವಾಗತ್ತೆ, ಭಾಗ್ಯ ಏನು ಮಾಡೋಕ್ಕೆ ಹೊರಟಿದ್ದಾಳೆ ಅಂತ ಹೇಳಿ. ಅಷ್ಟೊತ್ತಿಗೆ ಭಾಗ್ಯ ನಿಂದೆ ಎಲ್ಲರೂ ಹೋಗ್ತಾರೆ. ಏನಾಗತ್ತೆ ಮುಂದೆ ಅನ್ನೋದು ಕತೆ. ಮುಂದೆ ಏನಾಗತ್ತೆ ಅಂದರೆ, ಲಾಯರ್ ಬಂದು ಪಾರ್ಥಸಾರಥಿಯವರು ಲಾಯರ್ ಬರುತ್ತಾರೆ. ಅವರು ಬಂದು ಸುನಂದ ಅವರನ್ನು ಬಿಡಿಸಬಹುದು. ಇದು ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.